ಇವತ್ತು ನಾವು ಏನ್ ತಿಳ್ಕೊಳ್ಬೇಕಂತಂದ್ರೆ, ಐಶ್ವರ್ಯದಿಂದ ದೇವರನ್ನು ಕೊಂಡುಕೊಳ್ಳಬಹುದಾ? ದುಡ್ಡಿನಿಂದ ಬಂಗಾರ ನೀವು ಸಂಪಾದನೆ ಮಾಡ್ತೀರಿ, ದುಡ್ಡು ಕೊಟ್ಟು ಹೊಲ ಗದ್ದೆಗಳನ್ನು ತೆಗೆದುಕೊಳ್ಳುತ್ತೀರಿ, ದುಡ್ಡು ಕೊಟ್ಟು ನಿಮ್ಮ ಪ್ರೆಸ್ಟೇಜ್ಗಳನ್ನು ಬಳಸ್ಕೊತೀರಿ, ದುಡ್ಡು ಕೊಟ್ಟು ಅನೇಕ ವಸ್ತುಗಳನ್ನು ನೀವು ಪಡ್ಕೊಳ್ಳಬಹುದು. ಆದರೆ ದೇವರನ್ನು ಪಡ್ಕೊಳ್ಳಕ್ಕಾಗ್ತದ? ಹಣದಿಂದ ಪಡ್ಕೊಳ್ತೀರಾ? ಕೀರ್ತನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ ವಾಕ್ಯ ಏನಂತಂದ್ರೆ, ಹಣದಿಂದ ಯಾವ ಮನುಷ್ಯನು ತನ್ನ ಮರಣವನ್ನೇ ತಪ್ಪಿಸಲಾಗದ. ಹಣದಿಂದ ನಾವು ಪರಲೋಕ ರಾಜ್ಯ ದೇವರನ್ನು ಮರಣವನ್ನು ಕೊಂಡುಕೊಳ್ಳಕ್ಕಾಗ್ತಂದ್ರೆ ಅಂತ ಪ್ರಯತ್ನ ನೀವು ಮಾಡ್ತಿದ್ರೆ ಅದು ನಿಷ್ಫಲವೆಂದು ಬಿಟ್ಬಿಡಿ. ಅದಕ್ಕಾಗಿ ಐಶ್ವರ್ಯವಂತನಾದವನು ಇಲ್ಲಿದ್ದಾನೆ. ವಾಕ್ಯ ಓದಿಕೊಳ್ಳೋಣ.
ಐಶ್ವರ್ಯವಂತನಾದ ಒಬ್ಬ ಮನುಷ್ಯನಿದ್ದನು. ಅವನು ಸಕಲಾತಿ ನಯವಾದ ನಾರುಮಡಿ ಮುಂತಾದ ವಸ್ತ್ರಗಳನ್ನು ಧರಿಸಿಕೊಂಡು ಪ್ರತಿದಿನವೂ ವೈಭವದೊಡನೆ
ಧರಿಸಿಕೊಂಡು ಪ್ರತಿದಿನವೂ ವೈಭವದೊಡನೆ ಸುಖ ಸಂತೋಷ ಪಡುತ್ತಿದ್ದನು. ಅವನ ಮನೆ ಮುಂದೆ
ಅವನ ಮನೆ ಬಾಗಿಲಲ್ಲಿ ಲಾಜರನೆಂಬ ಒಬ್ಬ ಭಿಕ್ಷುಗಾರನು
ಭಿಕ್ಷುಗಾರನು ಬಿದ್ದುಕೊಂಡಿದ್ದನು.
ಇವನು ಮೈತುಂಬ ಉಣ್ಣೆ ಇದ್ದವನು.
ಅವನು ಮೈತುಂಬ ಉಣ್ಣಿದ್ದವನು.
ಐಶ್ವರ್ಯವಂತನ ಮೇಜಿನಿಂದ ಬಿದ್ದ ಎಂಜಲನ್ನು ತಿಂದು ಹಸಿವು ತೀರಿಸಿಕೊಳ್ಳಬೇಕೆಂದಿರುವಲ್ಲಿ ಸ್ವಲ್ಪ ಕಾಲದ ಮೇಲೆ ಆ ಭಿಕ್ಷುಗಾರನು ಸತ್ತನು.
ಹೀಗಿರುವಲ್ಲಿ ಸ್ವಲ್ಪ ಕಾಲದ ಮೇಲೆ ಆ ಭಿಕ್ಷುಕನು ಸತ್ತನು.
ದೇವದೂತರು ಅವನನ್ನು ತೆಗೆದುಕೊಂಡು ಹೋಗಿ ಅಬ್ರಹಾಮನ ಎದೆಗೆ
ಐಶ್ವರ್ಯವಂತನು ಕೂಡ ಸಾಯ್ತಾನೆ, ಆ ಭಿಕ್ಷಕನು ಕೂಡ ಸತ್ತನು.
ಆ ಐಶ್ವರ್ಯವಂತನು ಸಹ ಸತ್ತನು.
ಸತ್ತನು.
ಅವನಿಗೆ ಉತ್ತರ ಕ್ರಿಯೆಗಳು ಆದವು.
ಇಲ್ಲಿ ಭಿಕ್ಷುಕನು ಆದ ಸತ್ತನು. ಇಲ್ಲಿ ವಿಷಯ ಇದೆ ಅಮ್ಮ. ಹೀಗಿರುವಲ್ಲಿ ಸ್ವಲ್ಪ ಕಾಲ ಆದ ಮೇಲೆ ಆ ಭಿಕ್ಷುಕನು ಸತ್ತನಂತೆ. ಭಿಕ್ಷುಕನು ಸತ್ತನಂತೆ. ದೇವದೂತರು ಅವನನ್ನು ತೆಗೆದುಕೊಂಡು ಹೋಗಿ ಅಬ್ರಹಾಮನ ಎದೆಗೆ ಒರಗಿಸಿದರು. ಇಲ್ಲೇ ವ್ಯತ್ಯಾಸ. ಭಿಕ್ಷುಕ ಸತ್ತಾಗ ಏನಾಯ್ತು? ದೇವದೂತರು ಬಂದು ನೋಡ್ರಿ, ದೇವದೂತರು ಬಂದು ಆ ಭಿಕ್ಷುಕನನ್ನ ತೆಗೆದುಕೊಂಡು ಹೋಗಿ ಅಬ್ರಹಾಮನ ಎದೆಗೆ ಒರಗಿಸಿದ. ಅಂದ್ರೆ ಈಗ ಈ ವಾಕ್ಯ ನಮ್ಗೆ ಏನು ಅರ್ಥ ಆಗ್ತದೆ ಅಂತಂದ್ರೆ, ದೇವರನ್ನು ಕಂಡುಕೊಂಡವರು ಈ ಲೋಕವನ್ನು ಬಿಟ್ಟರೆ, ತ್ಯಜಿಸಿದರೆ ದೇವದೂತರ ನಮ್ಮನ್ನು ಕರೆದುಕೊಂಡು ಹೋಗಿ ಏಸಪ್ಪನ ಎದೆಗೆ ಒರಗಿಸವು ನಿನ್ನಲ್ಲೇ ಹೊರತು ಬೇರೆ ಎಲ್ಲಿ ಇಲ್ಲ ಎಂಬುದಾಗಿ. ಅಂದರೆ ಈ ವಾಕ್ಯ ನಮಗೆ ಅರ್ಥ ಆಗುವುದೇನೆಂದರೆ, ಮನುಷ್ಯರ ನಿಜವಾದ ಸಂತೋಷವು ಸುಖವು ದೇವರಲ್ಲಿ ಇದೆ ಎಂಬುದಾಗಿ ದಾವೀದನು ಹೇಳ್ತಾನೆ. ಪ್ರಿಯರೇ, ಈ ಲೋಕದ ಸಂತೋಷವು ಎಲ್ಲ ಐಶ್ವರ್ಯವು ಎಲ್ಲವೂ ನಶಿಸಿ ಹೋಗುವಂತದಾಗಿದೆ. ನಿಜವಾದ ನಮಗೇನಾದರೂ ಸಂತೋಷ ಸುಖ ಇರಬೇಕಾದರೆ ಅದು.